Hello friends, welcome back to my YouTube channel. ನಾನು ರಂಜಿತಾ. ಇವತ್ತು ನಾನು ಎಲ್ಲಿಗೆ ಹೊರಟೆ ಗೆಸ್ ಮಾಡಿ ಫ್ರೆಂಡ್ಸ್. ಹಾಂ, ನಾನು ಹೊರಟಿದ್ದು ನನ್ನ ಮಗುವಿನ ಸ್ಕೂಲ್ ಕಡೆ. ಯಾಕಪ್ಪ ಇವತ್ತು ಆ ಕಡೆ ಹೊರಟೆ ಅಂತಂದರೆ, ಇವತ್ತು ಒಂದು ಫಂಕ್ಷನ್ ಇತ್ತು. ಯಾವುದು ಅಂದರೆ ಚಿಣ್ಣರ ಸಂತೆ ಅಂತ ಒಂದು ಕಾರ್ಯಕ್ರಮನ ಇಟ್ಕೊಂಡಿದ್ರು.
ಒಂದು ಚಿಕ್ಕ ಮಕ್ಕಳಲ್ಲಿ ಈ ಥರ ಒಂದು ಎಜುಕೇಷನ್ನ ಕೊಡ್ತಾ ಇದ್ದಾರೆ ಸ್ಕೂಲಿಂದ, ಅದಕ್ಕೆ ತುಂಬಾ ಖುಷಿ ಆಯಿತು. ಸೊ ಬನ್ನಿ ಒಳಗಡೆ ಹೋಗಿ ನೋಡೋಣ ಯಾವ ಥರ ಇದೆ.
ನನ್ನ ಚಿಕ್ಕ ಪಾಪನ ಅಮ್ಮನ ಹತ್ರ ಬಿಟ್ಟು ನಾನು ಹೊರಟಿದ್ದು ನನ್ನ ಮೊದಲನೇ ಮಗುವಿನ ಶಾಲೆಯ ಕಡೆ. ಯಾಕೆಂತಂದರೆ ಇಬ್ಬರಿಗೂ ಸಮಾನವಾದಂತಹ ನಾನು ಪ್ರಾಮುಖ್ಯತೆ ಕೊಡಬೇಕಾಗಿರೋದ್ರಿಂದ ಈ ದಿನ ಅವನಿಗೆ ತುಂಬಾ ವಿಶೇಷವಾಗಿತ್ತು. ಪ್ರತಿಯೊಬ್ಬ ಮಕ್ಕಳ ಜೀವನದಲ್ಲಿ ಪೇರೆಂಟ್ಸ್ ಎಷ್ಟು ಇಂಪಾರ್ಟೆಂಟೋ ಅದೇ ಥರ ಶಿಕ್ಷಕರು ಸಹ ತುಂಬಾ ಪ್ರಾಮುಖ್ಯತೆಯನ್ನು ಉಳ್ಳವರಾಗಿರ್ತಾರೆ. ಮಕ್ಕಳಿಗೆ ಬರೀ ಪೆನ್ನು, ಬುಕ್ಕು ಅದೊಂದೇ ಶಿಕ್ಷಣ ಅಲ್ಲ, ಇದು ಸಹ ಒಂದು ಅತ್ಯುತ್ತಮವಾದಂತಹ ಶಿಕ್ಷಣ. ಆದ್ದರಿಂದ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸು ಸಹ ಮಾಡಿಸ್ಬೇಕಾಗಿರುತ್ತದೆ. ಅದಕ್ಕೆ ಇವತ್ತು ನಾನು ಬಂದಿದ್ದು ಈ ಸ್ಕೂಲ್ಗೆ. ಎಲ್ಲರೂ ಸಹ ಬನ್ನಿ, ತಗೊಳ್ಳಿ ಅಕ್ಕ, ತಗೊಳ್ಳಿ ತಗೊಳ್ಳಿ ಎಲ್ಲರೂ ಕರಿತಾ ಇದ್ದಿದ್ದು ನೋಡಿದ್ರೆ ತುಂಬಾ ಖುಷಿ ಆಗ್ತಾಯಿತ್ತು. ಅವುಗಳನ್ನ ತೊಗೊಂಡಲೇ ಬಿಟ್ಟು ಬರೋಕ್ಕೆ ಮನಸ್ಸೇ ಆಗ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿ ನಮ್ಮನ್ನೆಲ್ಲ ಕರಿತಾ ಇದ್ರು. ಚಿಣ್ಣರ ಸಂತೆ ಅಂದರೆ ಇದು ಬರೀ ವ್ಯಾಪಾರನೇ ಅಲ್ಲ, ಅವರ ಮುಗ್ಧತೆ, ಉತ್ಸಾಹ ಹಾಗೂ ಅವರ ಭವಿಷ್ಯದ ಕನಸುಗಳಿಗೆ ಸಾಕ್ಷಿಯಾಗುವಂಥ ಒಂದು ಸುಂದರವಾದಂತಹ ಲೋಕ ಆಗಿರುತ್ತೆ. ಈ ಚಿಣ್ಣರ ಸಂತೆಯಲ್ಲಿ ಮಕ್ಕಳೇ ಮಾಲೀಕರಾಗಿರ್ತಾರೆ. ಆ ಪುಟ್ಟ ಪುಟ್ಟ ಕೈಗಳಿಂದ ತಾವೇ ಮನೆಯಿಂದ ತಂದಿರುವಂತಹ ತರಕಾರಿ, ಹಣ್ಣು ಹಾಗೂ ಮನೆಯಲ್ಲಿ ಮಾಡ್ಕೊಂಡು ತಂದಂತಹ ತಿಂಡಿ ತಿನಿಸುಗಳನ್ನು ಅಚ್ಚುಕಟ್ಟಾಗಿ ಜೋಡಿಸಿ ಮಾರುವಂತಹ ಅದ್ಭುತವಾದಂತಹ ಪ್ರಯತ್ನನ ಅವರು ಮಾಡ್ತಾಯಿದ್ರು. ಇದು ಕೇವಲ ಚಿಣ್ಣರ ಸಂತೆ ಆಗಿರಲಿಲ್ಲ, ಅದು ಅವರ ಬಾಳಿನಲ್ಲಿ ಬಂದಂತಹ ಪಾಠದ ಒಂದು ಅಂಗಳವಾಗಿತ್ತು. ಈ ಪುಟ್ಟ ಕೈಗಳು, ನಿನ್ನೆ ಎಲ್ಲ ಹೋಮ್ವರ್ಕ್ ಮಾಡ್ತಿದ್ದಂತಹ ಕೈಗಳು ಇವತ್ತು ಒಂದು ರೂಪಾಯಿ ಮೌಲ್ಯವನ್ನು ಸಹ ಕಲಿತಿದ್ದಾವೆ. ಯಾವ ಥರ ವ್ಯಾಪಾರ ಮಾಡಬೇಕು, ಯಾವ ಥರ ಲಾಭ ಗಳಿಸ್ಬೇಕು ಅನ್ನೋದನ್ನು ಕಲಿತ್ ಕಲಿತಿರುವಂತಹ ಈ ಚಿಂಟುಗಳು ಪುಟ್ಟ ಕನಸುಗಳಿಗೆ ಸ್ಫೂರ್ತಿ ತುಂಬಿದಂತಹ ಈ ಶಾಲೆಯ ಮುಖ್ಯಸ್ಥರಾದಂತಹ ರುದ್ರೇಶ್ ಸರ್ ಅವ್ರನ್ನ ಮಾತಾಡ್ಸೋಣ ಬನ್ನಿ.
ನಮ್ಮ Raghavendra International C B S C ಶಾಲೆ ಕೊರಟಗೆರೆ. ನಮ್ಮ ಶಾಲೆಯಲ್ಲಿ ಒಂದು ರೀತಿಯ ಮಾರ್ಕೆಟ್ ಹಬ್ಬ ಅಂತೇಳಿ ನಾವು ಆಚರಿಸ್ತಾ ಇದ್ದೀವಿ. ಮಕ್ಕಳಲ್ಲಿ ಒಂದು ಮಾರ್ಕೆಟ್ನ ಫಂಕ್ಷನಿಂಗ್ ಹೇಗಾಗುತ್ತೆ ಮತ್ತು ಮಾರ್ಕೆಟ್ನ ಒಂದು ವ್ಯವಸ್ಥೆ ಹೇಗಿರುತ್ತೆ, ಅದು ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಮಕ್ಕಳಿಗೆ ಅದರ ಒಂದು ಮಾರ್ಕೆಟ್ನ ಒಂದು ರಚನೆ ಹೇಗಿರುತ್ತೆ ಮತ್ತು ಯಾವ ರೀತಿ ನಾವು ಗ್ರಾಹಕರನ್ನ ಅಟ್ರಾಕ್ಟ್ ಮಾಡಬೇಕು ಅನ್ನೋ ಒಂದು ಕಲಿಕೆಯನ್ನು ಕಲಿಸ್ಕೊಡ್ಬೇಕು ಅಂತ ಹೇಳಿ ಇವತ್ತು ಮಕ್ಕಳಲ್ಲಿ ನಾವು ಒಂದು ಸಂತೆಯ ದಿನ ಅಂತ ಹೇಳಿ ನಾವು ಮಾಡಿದ್ವಿ. ಇದರಲ್ಲಿ ಅತ್ಯಂತ ಖುಷಿಯಾಗಿ ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳು ಎಲ್ಲರೂ ಕೂಡ ಸಕ್ರಿಯವಾಗಿ ಭಾಗವಹಿಸಿದ್ದಾರೆ. ನನಗೆ ಬಹಳ ಸಂತೋಷ ಅನ್ನಿಸ್ತಾ ಇದೆ. ಈ ರೀತಿ ನಾವು ಆ, ಒಂಥರ ಪ್ರಾಯೋಗಿಕವಾಗಿ ಮತ್ತು ಪ್ರಾಕ್ಟಿಕಲ್ ನಾಲೆಡ್ಜು ವಿದ್ಯಾರ್ಥಿಗಳಿಗೆ ಸಿಗುತ್ತೆ. ಒಂದು ಮಾರುಕಟ್ಟೆಯಲ್ಲಿ ಯಾವ ರೀತಿ ಗ್ರಾಹಕರನ್ನ ಕನ್ವಿನ್ಸ್ ಮಾಡಬೇಕು ಮತ್ತು ಬಿಸ್ನೆಸ್ಸನ್ನು ಹೇಗೆ ಮಾಡಬೇಕು ಅನ್ನುವಂತಹ ಒಂದು ಜ್ಞಾನ, ನಾಲೆಡ್ಜು ವಿದ್ಯಾರ್ಥಿಗಳಿಗೆ ಖಂಡಿತವಾಗ್ಲೂ ಸಿಗುತ್ತೆ. ಅದು ನಾವು ಶಾಲಾ ಕಾಲೇಜು ಹಂತದಲ್ಲೇ ವಿದ್ಯಾರ್ಥಿಗಳಿಗೆ ಕಲಿಸ್ಕೊಟ್ಟಾಗ ಇಲ್ಲಿಂದನೇ ವಿದ್ಯಾರ್ಥಿಗಳು ಮುಂದೆ ದೊಡ್ಡ ದೊಡ್ಡ ಎಂಟರ್ಪ್ರನ್ಯೂರ್ಸ್ ಆಗಿ ಅವರು ಬೆಳವಣಿಗೆ ಆಗೋದಕ್ಕೆ ಇದು ಸಾಧ್ಯ ಆಗುತ್ತೆ ಮತ್ತು ಇದೊಂದು ಫಸ್ಟ್ ಸ್ಟೆಪ್ ಅಂತ ನಾನು ಖಂಡಿತವಾಗ್ಲೂ ಭಾವಿಸ್ತೀನಿ. ಅತ್ಯಂತ ಹೆಚ್ಚಿನದಾಗಿ ಏನಪ್ಪ ಅಂತಂದರೆ, ವಿದ್ಯಾರ್ಥಿಗಳು ನಮ್ಮ ಹಳ್ಳಿಯ ಸೊಗಡನ್ನ ಇಲ್ಲಿ ತಂದು ಮಾರ್ತಿದ್ದಾರೆ ಅಂತ ಅನಿಸ್ತು. ನುಗ್ಗೆ ಸೊಪ್ಪಿರಬಹುದು, ಹಳ್ಳಿಯಲ್ಲಿ ಸಿಗುವಂತಹ ಸಣ್ಣ ಪುಟ್ಟ ತರಕಾರಿಗಳಿರ್ಬೋದು, ತಂದ್ಬಿಟ್ಟು ಅತ್ಯಂತ ಶ್ರದ್ಧೆಯಿಂದ ಆ, ತಂದು ಸೇಲ್ ಮಾಡ್ತಿದ್ದಾರೆ. ಬಹುಶಃ ಫಸ್ಟ್ ನಾನು ನೋಡಿದ ತಕ್ಷಣ ನಾನೇ ಒಂದಷ್ಟು ಒಂದು ಐನೂರು ರೂಪಾಯಿ ವ್ಯಾಪಾರ ಮಾಡಿಬಿಟ್ಟೆ. ಸೊ ಹಾಗಾಗಿ ಎಲ್ಲ ಸ್ನೇಹಿತರು, ಎಲ್ಲ ಪೋಷಕರು ಇವತ್ತು ಆಗಮಿಸಿ ಈ ವಿದ್ಯಾರ್ಥಿಗಳ ಒಂದು ಮಾರುಕಟ್ಟೆಯನ್ನು ಯಶಸ್ವಿಗೊಳಿಸಿದ್ದಾರೆ. ಇವರೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು thanks ಹೇಳ್ತಾ ಇದ್ದೀನಿ. ಸೊ ಅವರ ಕಾರ್ಯಕ್ರಮದ ಮೂಲಕ ನಾನು ಎಲ್ಲರಿಗೂ ತಿಳಿಸೋದೇನಪ್ಪ ಅಂತಂದರೆ, ವಿದ್ಯಾರ್ಥಿಗಳು ಚಿಕ್ಕಂದಿನಿಂದನೇ ಈ ರೀತಿಯಾದಂಥ ಒಂದು ಆಕ್ಟಿವಿಟೀಸ್ ಮಾಡೋದ್ರ ಮೂಲಕ ಅವರು ಮುಂದೆ ಒಂದು ಒಳ್ಳೆಯ ಒಂದು ಬಿಸ್ನೆಸ್ ಮ್ಯಾನ್ಸು ಅಥವಾ ಒಂದು ಒಳ್ಳೆಯ ಎಂಟರ್ಪ್ರನ್ಯೂರ್ಸ್ ಆಗಬೇಕು ಅಂತೇಳಿ ಈ ಮೂಲಕ ನಾನು ಎಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. Thank you so much. Thank you madam.
ಅವರು ಎಷ್ಟು ಲವಲವಿಕೆಯಿಂದ ಓಡಾಡ್ಕೊತಾ ಬಿಸಿಲಲ್ಲಿದ್ದರೂ ಸಹ ಅವ್ರಿಗೆ ಸ್ವಲ್ಪನೂ ಆಯ ಆಯಾಸ ಅನ್ನೋದೇ ಕಾಣ್ತಾ ಇರಲಿಲ್ಲ ಅವ್ರ ಮುಖದಲ್ಲಿ. ಒಟ್ಟಿನಾಗೆ ಈ ತರಕಾರಿನ ನಾನು ವ್ಯಾ ವ್ಯಾಪಾರ ಮಾಡಲೇಬೇಕು, ಎಲ್ಲರಿಗೂ ಮಾಡಲೇಬೇಕು ಅಂತ ವಿಭಿನ್ನ ರೀತಿಯಲ್ಲಿ ಎಲ್ಲರನ್ನೂ ಅಟ್ರ್ಯಾಕ್ಟ್ ಮಾಡೋ ರೀತಿ ಇತ್ತು.
ಮೋಸ್ಟ್ಲಿ ಅವ್ರಿಗೆ ಇವತ್ತು ಸುಸ್ತೇ ಆಗಿಲ್ಲ ಅನಿಸುತ್ತೆ, ಹಸಿವು ಕಾಣಿಸಿರ್ಲಿಲ್ಲ ಅನಿಸುತ್ತೆ. ಅಷ್ಟು ಚೆನ್ನಾಗಿ ಅವ್ರ ಮುಖದಲ್ಲಿ ಮುಗುಳ್ನಗೆಯಿಂದ ಪ್ರತಿಯೊಬ್ಬರೂ ಸಹ ಅದೆಷ್ಟು ಬಾರಿ ಪ್ರತಿಯೊಬ್ಬರು ಕಸ್ಟಮರ್ನೂ ಸಹ ಅಷ್ಟೇ ಉತ್ಸಾಹಕತೆಯಿಂದ ಅವರು ಅಟ್ರ್ಯಾಕ್ಟ್ ಮಾಡ್ಕೊತಾ ಇದ್ರು, ತಗೊಳ್ಳಿ ತಗೊಳ್ಳಿ ಅಂತ. ಅವ್ರು ಕೇಳಿದ್ದಕ್ಕೆ ತಗೊಂಡಲ್ಲೇ ವಾಪಸ್ ಬರೋದಕ್ಕೆ ಮನಸ್ಸಾಗ್ತಿರ್ಲಿಲ್ಲ.
ಈ ಪುಟ್ಟ ಪುಟ್ಟ ಮಕ್ಕಳಿಗೆ ಇದೊಂದು ವೇದಿಕೆಯನ್ನು ಕಲ್ಪಿಸಿಕೊಟ್ಟಂತಹ ಶಾಲೆಯ ಮುಖ್ಯಸ್ಥರಿಗೆ ಹಾಗೂ ಶಿಕ್ಷಕರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.